ಆಸ್ತಿಕ ಸಜ್ಜನರೇ, ಇದು Kshema Marga. ನಾವೆಲ್ಲ ಹತ್ತು ಹಲವು ಕಡೆ ಸಾಮೂಹಿಕ ಭೋಜನ ನಡೆಯುವ ಸ್ಥಳಗಳಲ್ಲಿ ಭೋಜನಾರಂಭಕ್ಕೆ ಮುಂಚೆ ಓಂ ಸಹನಾಭವತು ಸಹನೋ ಭುನಕ್ತು ಸಹವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ ಓಂ ಶಾಂತಿ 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 ಅನ್ನುವುದನ್ನು ಕೇಳಿದ್ದೇವೆ. ಇದನ್ನು ವಿಶೇಷವಾಗಿ ಆರ್ ಎಸ್ ಎಸ್ನವರು ತಮ್ಮ ಕಾರ್ಯಕ್ರಮಗಳನ್ನು ಸಂಘಟಿಸಿದಾಗ ನಾವು ಅವಶ್ಯವಾಗಿ ಕೇಳುತ್ತೇವೆ. ಈ ಶಾಂತಿ ಮಂತ್ರದಲ್ಲಿ ಸಹನೋಭುನಕ್ತು ಅನ್ನುವುದರ ಅರ್ಥ ಸೇರಿ ಭೋಜನ ಮಾಡೋಣ ಅಂತ ಆಗುತ್ತದೆ. ಇನ್ನುಳಿದವುಗಳಿಗೆ ಏನರ್ಥ? ಈ ಶಾಂತಿ ಮಂತ್ರವು ಗುರು ಶಿಷ್ಯರಿಬ್ಬರಿಂದಲೂ ಹೇಳಲ್ಪಟ್ಟು ತಮ್ಮಿಬ್ಬರ ಮಧ್ಯೆ ಸೌಹಾರ್ದವು ನೆಲೆಸಲಿ, ತಮ್ಮ ವೇದಾಧ್ಯಯನವು ತೇಜಸ್ಸಿನಿಂದ ಪರಿಪೂರ್ಣವಾಗಲೆಂದು ಭಗವಂತನನ್ನು ಪ್ರಾರ್ಥಿಸುತ್ತಾ, ವೈರಿಗಳು ಇಲ್ಲವಾಗಲಿ, ತಾಳ್ಮೆಯಿಂದ ನಾವಿಬ್ಬರು ಸಂಭಾಷಿಸೋಣ, ತೇಜಪುಂಜರಾಗೋಣ ಅನ್ನುವ ಬಯಕೆಯನ್ನು ವ್ಯಕ್ತಪಡಿಸುತ್ತದೆ. ಕ್ಷೇಮ ಮಾರ್ಗವನ್ನು ಅನುಸರಿಸಿ ಕ್ಷೇಮವಾಗಿರಿ.